ಆತ್ಮೀಯ ವೀಕ್ಷಕರೇ, ಇವತ್ತು ನಾವು ಶಿವಮೊಗ್ಗ ನಗರದ ಜಯದೇವ ಬಡಾವಣೆಗೆ ಬಂದಿದ್ದೀವಿ. ಜಯದೇವ ಬಡಾವಣೆಯಲ್ಲಿ ಕಾರ್ಪೆಂಟರ್ ವೃತ್ತಿಯನ್ನು ಮಾಡ್ತಕ್ಕಂಥ ಚಂದ್ರಶೇಖರ್ ಅವರು ಸತತವಾಗಿ 5 ವರ್ಷಗಳಿಂದ ಅಗ್ನಿಹೋತ್ರ ಹೋಮವನ್ನು ಮಾಡ್ತಾ ಬಂದಿದ್ದಾರೆ. ಅವರು ಯಾವ ರೀತಿಯಲ್ಲಿ ಈ ಒಂದು ಹೋಮದಿಂದ ಆಯಸ್ಸು, ಆರೋಗ್ಯ ಮತ್ತು ಐಶ್ವರ್ಯವನ್ನು ವೃದ್ಧಿ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ ಮತ್ತು ಅಗ್ನಿಹೋತ್ರದ ಉಪಯೋಗದ ಬಗ್ಗೆ ಮಾತಾಡ್ತಾರೆ. ಬನ್ನಿ, ಚಂದ್ರಶೇಖರ್ ಅವ್ರನ್ನ ನಿಮಗೆ ಪರಿಚಯ ಮಾಡಿಸ್ತಾ ಯಾವ ರೀತಿಯಲ್ಲಿ ಅಗ್ನಿಹೋತ್ರವನ್ನು ಮಾಡ್ತಾರೆ ಅನ್ನೋದನ್ನು ತೋರಿಸ್ತೀನಿ ಸ್ನೇಹಿತರೆ. ಏನೇನು ತಯಾರಿ ಮಾಡ್ತೀರಾ ಮೊದಲು ನೀವು ಅಗ್ನಿಹೋತ್ರ ಮಾಡೋಕ್ಕಿಂತ ಮೊದಲು?
ಅಗ್ನಿಹೋತ್ರಕ್ಕೆ ಕಿಟ್ಟು ಬೇಕು ಇವಾಗ ಹೆಚ್ಚು ಕಮ್ಮಿ. ಇದು ಈ ಥರ ಕಿಟ್ಟು ಸಿಗತ್ತೆ, ಪೂರ್ತಿ ಸೆಟ್ ಇದು. ಪೂರ್ತಿ ಅಗ್ನಿಹೋತ್ರ ಕುಂಡ, ಅದಕ್ಕೆ ಪೀಠ.
ಅಗ್ನಿಹೋತ್ರ ಕುಂಡ, ಅದು ಎಲ್ಲಿ ಸಿಗುತ್ತೆ ಸರ್ ಅದು?
ಇದೆಲ್ಲ ಪಾತ್ರೆ ಅಂಗಡಿ ಅಥವಾ ಇದರಲ್ಲಿ ದೊಡ್ಡ ದೊಡ್ಡ ಅಂಗಡಿಗಳೆಲ್ಲ ಸಿಗುತ್ತೆ. ಶಿವಮೊಗ್ಗ ಗಾಂಧಿ ಬಜಾರ್ ಇಂಥ ಕಡೆಗೆಲ್ಲ ಸಿಗುತ್ತೆ ಕಿಟ್ಟು.
ಹಾಂ
ಒಂದು 800-850 ರೂಪಾಯಿ ಇರ್ಬೋದು ಹೆಚ್ಚು ಕಮ್ಮಿ ಪೂರ್ತಿ ಸೆಟ್ಟಿಗೆ ಅಂದರೆ ಎಲ್ಲ.
ಹಾಂ
ಇದರಲ್ಲಿ ಒಂದು ತುಪ್ಪ ಹಾಕ್ಕೊಳ್ಳಿಕ್ಕೆ, ಒಂದು ಮತ್ತು ಅಕ್ಕಿ, ತುಂಡಾಗದಿರೋ ಅಕ್ಕಿ ಇರಬೇಕು.
ಹಾಂ
ಅಕ್ಕಿ ಸ್ವಲ್ಪ ಮುಕ್ಕಾಗದಿರೋ ಅಕ್ಕಿ, ಹೌದು.
ಮುಕ್ಕಾಗದೇ ಇರೋ ಅಂಥ ಅಕ್ಕಿ,
ತುಂಡು ನುಚ್ಚು ಆ ಥರದ್ದು ಇರಬಾರ್ದು, ಇಡೀ ಅಕ್ಕಿ ಇರಬೇಕು ಪೂರ್ತಿ. ಇದು ಪಾಲಿಶು ಕಡಿಮೆ ಇದ್ದರೂ ಆಗುತ್ತೆ, ಅನ್ಪಾಲಿಶ್ ಅಂತೇಳಿ.
ಪಾಲಿಶ್ ಆಗದೆ ಆಗಬಾರ್ದು ಅಂತ ಹೇಳ್ತಾರೆ. ಅನ್ಪಾಲಿಶ್. ಹಾಂ ಹಾಂ
ಇದು ತುಪ್ಪ, ಒಂದು ಹಸುವಿನ ತುಪ್ಪ, ದೇಶಿ ಹಸುವಿನ ತುಪ್ಪ.
ಹಾಂ ಹಾಂ ಹಾಂ
ಈ ಸೆಟ್ ಇರುತ್ತೆ. ಅದು ಹಸುವಿಂದೇ ಬೆರಣಿ,
ಹಾಂ ದೇಶಿ ಹಸುವಿನ ಸಗಣಿಯಿಂದ ಮಾಡಿದಂಥ ಬೆರಣಿ ಅಲ್ವಾ ಸರ್ ಇದು?
ದೇಸಿ ಹಸುವಿನ ಸಗಣಿ, ದೇಸಿ ಹಸುವಿನ ಸಗಣಿ.
ಹಾಂ
ಇಷ್ಟು ಒಂದು ದೀಪ ಹಚ್ಕೋಬೋದು, ಇಲ್ಲ ಕ್ಯಾಂಡಲ್ ಹಚ್ಕೋಬೋದು, ಬೇರೆ ಏನಾದರೂ ಇದು ಮಾಡ್ಕೋಬೋದು, ತೊಂದರೆ ಇಲ್ಲ.
ಹಾಂ ಕ್ಯಾಂಡಲ್ ಹಚ್ಚೋದಕ್ಕಿಂತ ನಮ್ಮ ದೇಶಿ ಪದ್ಧತಿಯಲ್ಲಿ ದೀಪ ಹಚ್ಚುತ್ತೀರ ನೀವು, ಶ್ರೇಷ್ಠ ಅಂತೇಳಿ ದೀಪ ಹಚ್ಚುತ್ತಾ ಇದ್ದೀರ.
ಇಷ್ಟಿದ್ರೆ ಸಾಕು. ಅದೇ ದೀಪ ಹಚ್ಕೊಳ್ಳೋದು ಒಳ್ಳೆಯದು, ಶ್ರೇಷ್ಠ ಅಂತ ಒಳ್ಳೆಯದು. ನಾವು ಅದನ್ನೇ ಯೂಸ್ ಮಾಡ್ತಾಯಿದ್ದೀವಿ.
ತುಪ್ಪ ಎಷ್ಟು ಚಮಚ ಲೇಪನ ಮಾಡ್ತೀರಾ ಸರ್?
ತುಪ್ಪ ನಿಮ್ಮ ಇದರಲ್ಲಿ ಅನುಕೂಲ, ಒಂದೇ ಒಂದು 4-5 ಚಮಚದಲ್ಲಿ ಆಗತ್ತೆ, ಹೆಚ್ಚು ಕಮ್ಮಿ, ಜಾಸ್ತಿ ಬೇಕಾಗಲ್ಲ ಅದಕ್ಕೆ.
ಹಾಂ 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 ದೇಶಿ ಹಸುವಿನ ತುಪ್ಪ.
ದೇಸಿ ಹಸುವಿನ ತುಪ್ಪ.
ಸುಮಾರು ಎಷ್ಟು ವರ್ಷದಿಂದ ನೀವು ಈ ಒಂದು ಅಗ್ನಿಹೋತ್ರ?
ನಾನು 2021ನೇ ಇಸ್ವಿಯಿಂದ ಸ್ಟಾರ್ಟ್ ಮಾಡಿದ್ದೀನಿ.
21, 22, 23, 24, 25, 5ನೇ ವರ್ಷ.
5ನೇ ವರ್ಷಕ್ಕೆ ಬಂದಿದೆ.
ಹಾಂ
ಹಸುವಿನ ಬೆರಣಿ ಏನು ತುಂಬ ಜಾಸ್ತಿ ಏನು ಬೇಕಾಗಲ್ಲ, ಒಂದು ಅರ್ಧ ಬೆರಣಿಯಲ್ಲಿ ಹೆಚ್ಚು ಕಮ್ಮಿ ಮುಗಿಸ್ಬೋದು ಇದನ್ನು.
ಹಾಂ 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 ಅವರ ಅನುಕೂಲ, ಅರ್ಧ ಬೆರಣಿನೂ ಹಾಕ್ಬೋದು, ಒಂದು ಬೆರಣಿನೂ ಹಾಕ್ಬೋದು.
ಅನುಕೂಲ ಹಾಕ್ಬೋದು. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ, ಅಭ್ಯಾಸ ಅಭ್ಯಾಸ ಆಗ್ತಾ ಚಿಕ್ಕದ್ರಲ್ಲಿ ಮುಗಿಸ್ಬೋದು, ಜಾಸ್ತಿ ಖರ್ಚು ಏನಿರಲ್ಲ.
ಹಾಂ ಹಾಂ
ಈ ತುಪ್ಪನ 4-5 ದಿವಸ ಯೂಸ್ ಮಾಡ್ಬೋದು ಬೇಕಾದ್ರೆ, ಇಷ್ಟೇ ಈ ತುಪ್ಪ 4-5 ಇನ್ನೂ ಜಾಸ್ತಿ ಯೂಸ್ ಮಾಡ್ಬೋದು, ತೊಂದರೆ ಇಲ್ಲ.
ಹಾಂ ಆಯ್ತು.
ಇಲ್ಲ ಇಲ್ಲ, ಇನ್ನೇ. ಹ್ಞೂ ಹ್ಞೂ
ನೀವು ಎಂದಿನಂತೆ ಅಗ್ನಿಹೋತ್ರಕ್ಕೆ ತಯಾರಿ ಮಾಡ್ತಾ ಇದ್ದೀರಾ, ಏನೆಲ್ಲ ತಯಾರಿ ಮಾಡ್ತಾ ಇದ್ದೀರಾ ಅಂತೇಳಿ ನಮ್ಮ ವೀಕ್ಷಕರಿಗೆ ವಿವರವಾಗಿ ತಿಳಿಸಿ ಸರ್.
ಹೌದು. ಹಾಂ, ನಮಗೆ ಅಗ್ನಿಹೋತ್ರ ಈಗ ಸಂಜೆ ಟೈಮ್ ಆಗಿರೋದ್ರಿಂದ ಸಂಧ್ಯಾ ಕಾಲದಲ್ಲಿ ಅಂತೇಳಿ ಇವಾಗ ಸೂರ್ಯ ಮುಳುಗೋ ಟೈಮು. ಇವಾಗ ಅಗ್ನಿಹೋತ್ರ ಆ್ಯಪ್ ಅಂತ ಬರುತ್ತೆ, ವಿಶ್ವ ಅಗ್ನಿಹೋತ್ರ ಆ್ಯಪ್ ಅಂತೇಳಿ.
ಹಾಂ ಹಾಂ ವಿಶ್ವ ಅಗ್ನಿಹೋತ್ರ ಆ್ಯಪ್ ಬರುತ್ತೆ, ಅಗ್ನಿಹೋತ್ರ ಬಡೆ ಆ್ಯಪ್ ಅಂತ ಕೂಡ ಬರುತ್ತೆ, ಯಾವುದಾದ್ರೂ ಬಳಸ್ಬೋದು.
ಈ ಥರ ಆ್ಯಪ್ ಟೈಮಿಂಗ್ಸ್ ಬರುತ್ತೆ, ಬಡೆ ಆ್ಯಪ್ ಅಂತಲೂ ಬರುತ್ತೆ. ಅವ್ರವ್ರು ಯೂಸ್ ಮಾಡ್ಕೊಂಡಂಗೆ ಮಾಡ್ಬೋದು. ಹಾಂ, ಇವತ್ತು ಅಗ್ನಿಹೋತ್ರ ಸಂಜೆ 6:25ಕ್ಕಿದೆ, ಸೂರ್ಯಾಸ್ತ 6:25ಕ್ಕಿದೆ.
ಸೂರ್ಯಾಸ್ತ 6:25ಕ್ಕಿದೆ.
ಇದೆ.
ಸರಿಯಾದ ನಿಗದಿತ ಸಮಯಕ್ಕೆ ನೀವು ಈ ಒಂದು ಅಗ್ನಿಹೋತ್ರನ ಮಾಡ್ತೀರಾ.
ಆಹುತಿಯನ್ನು ಕೊಡಬೇಕು. ಈಗ ನಮಗೇನು ಬೇಕಪ್ಪ ಅಂದರೆ ಬೆರಣಿ ಬೇಕಾಗತ್ತೆ. ಹಸುವಿನ ಗೋ ಹಸು, ದೇಶಿ ಹಸುವಿನ ಅಗ್ನಿಕುಂಡ ಇಟ್ಕೊಂಡಿದ್ದೀವಿ.
ತಾಮ್ರದ ಒಂದು ಅಗ್ನಿಕುಂಡ ಕೂಡ ಇಟ್ಕೊಂಡಿದ್ದೀರಾ ನೀವು. ಪಂಚಲೋಹದ ಅಥವಾ ತಾಮ್ರದ ಸರ್ ಅದು?
ಇದು ರೆಡಿ ಸಿಗತ್ತೆ, ಪಂಚಲೋಹ ತಾಮ್ರ ಎರಡರಲ್ಲೂ ಸಿಗತ್ತೆ.
ಹಾಂ ಹಾಂ
ಪೂರ್ತಿ ಸೆಟ್ ಇದು ಪೂರ್ತಿ. ಇದಿಷ್ಟು ಸೇರಿ ಒಂದು ದೀಪ ಒಂದು ಬಿಟ್ಟು ಇಷ್ಟೆಲ್ಲ ಸೇರಿ ಒಂದು 800 850 ರೂಪಾಯಿಗೆ ಎಲ್ಲ ಕಡೆ ಸಿಗತ್ತೆ ಹೆಚ್ಚು ಕಮ್ಮಿ. ಅಗ್ನಿಹೋತ್ರ ಸೆಟ್ ಅಂತೇಳಿ ಕೊಡ್ತಾರೆ, ತೊಗೋಬೋದು.
ಹಾಂ
ಅಥವಾ ಬೇರೆ ಕಡೆ ಮಠ ಗಿಟ ಕೆಲವೊಂದು ಕಡೆ ಸಿಗುತ್ತೆ ಅಂತ ಏನಿಲ್ಲ.
ಹಾಂ
ಇದಕ್ಕೆ ದೇಸಿ ಹಸುವಿನ ತುಪ್ಪ ಅಲ್ಲ,
ದೇಶಿ ಹಸುವಿನ ಬೆರಣಿಯನ್ನು ಬಳಸ್ತಾ ಇದ್ದೀರಾ.
ಬೆರಣಿ ಬಳಸ್ತಾ ಇದ್ದೀವಿ ನಾವು.
ಹಾಂ ಹಾಂ ಹಾಂ
ಅದೇ ಹಸುದ ಬೆರಣಿ, ಹಸುವಿನ ತುಪ್ಪ. ಆಮೇಲೆ ಇದು ತುಂಡಾಗದೇ ಇರೋದು, ನುಚ್ಚಾಗದೇ ಇರೋಂಥ ಅಕ್ಕಿ.
ಹಾಂ
ಪಾಲಿಶ್ ಸ್ವಲ್ಪ ಕಡಿಮೆ ಇದ್ದರೆ ಒಳ್ಳೆಯದು ತುಂಬ ಇದರಲ್ಲಿ. ಅದನ್ನು ಯೂಸ್ ಮಾಡಿ ತುಪ್ಪ ಬೆರೆಸಿ ಕಲಸಿಟ್ಕೊಂಡಿದ್ದೀವಿ.
ಆ ಅಕ್ಕಿಗೆ ನೀವು ತುಪ್ಪ ಬೆರೆಸಿ ಇಟ್ಕೊಂಡಿದ್ದೀರಾ. ಹಾಂ
2 ಸರಿ ನಾವು ಇದು ಕೊಡೋದ್ರಿಂದ ಅಗ್ನಿಹೋತ್ರಕ್ಕೆ
ಹಾಂ ಹಾಂ
ಅಕ್ಕಿನ ಇದನ್ನು ನಾವು ಯಾವಾಗಲೂ
ಹಾಂ
ಇದನ್ನು ತಗೊಂಡು ಹಾಕ್ಕೋಬೇಕಾದ್ರೆ, ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಕಟ್ ಮಾಡ್ತೀರಲ್ಲ, ಹಿಂಗೆ ಈ ಕೈಲಿ ಹಿಂಗೆ ಹಾಕ್ಕೋಬೇಕು.
ಹಾಂ
ಹಿಂಗೆ ಹಾಕ್ಕೊತೀವಿ ಒಂದು 8 ಸಾರಿ ಹಾಕ್ಕೊತೀವಿ.
ಅಂದರೆ ಏನು ಈ ಬೆರಳಿಗೆ ಹೋಮ ಮುದ್ರೆಯ ಬೆರಳಿಂದ ನೀವು ಅದನ್ನು ಹಾಕೊಳ್ತಾ ಇದ್ದೀರಾ.
ಒಂದು 8 ಒಂದು ಹೌದು ಹೌದು ಹೌದು. ಅದು ಹಾಕ್ಕೊಂಡು ಒಂದು ಸ್ವಲ್ಪ ತುಪ್ಪ ಬೆರೆಸಿ ಅದನ್ನ 2 ಭಾಗ ಮಾಡ್ಕೋತೀವಿ.
ಹಾಂ ಸರ್, ಎಷ್ಟು ವರ್ಷದಿಂದ ಈ ಒಂದು ಅಗ್ನಿಹೋತ್ರ ನೀವು ಮಾಡ್ತಾ ಇದ್ದೀರಾ ಸರ್?
ನಾವೀಗ ಒಂದು 2021ನೇ ಇಸ್ವಿಯಿಂದ ಸ್ಟಾರ್ಟ್ ಮಾಡಿದ್ದೀನಿ, ಮೇ 15ರಿಂದ ಹೆಚ್ಚು ಕಮ್ಮಿ 4.5-5 ವರ್ಷಕ್ಕೆ ಹತ್ತತ್ರ ಬಂತು.
ಹಾಂ, ಅಂದರೆ 4.5 ವರ್ಷ 5 ವರ್ಷ ಆಗ್ಲಿಕ್ಕೆ ಬಂತು.
ಹೌದೌದು.
5 ವರ್ಷದಲ್ಲಿ ನೀವು ಈ ಅಗ್ನಿಹೋತ್ರನ ಒಂದು ದಿನನೂ ತಪ್ಪದೆ ಮಾಡ್ತಾ ಇದ್ದೀರಾ.
ಹೆಚ್ಚಿನ
ಇದರಿಂದ ನಿಮ್ಗೆ ಏನೆಲ್ಲ ಅನುಕೂಲತೆಗಳಾಗಿದೆ ಸರ್?
ಈ ಇದೆಲ್ಲ ಮಾಡೋದಕ್ಕಿಂತ ಮುಂಚೆ ಫುಲ್ಲು ಏನೂ ಇಲ್ಲ ನಮಗೆ, ಫುಲ್ ನಿಲ್ಲಾಗೋಗಿದ್ವಿ.
ಹಾಂ ಹಾಂ ಅಂದರೆ ಆರ್ಥಿಕವಾಗಿ ನೀವು ಸಾಕಷ್ಟು ಕಷ್ಟ ಅನುಭವಿಸ್ತಾ ಇದ್ರಿ.
ಆರ್ಥಿಕವಾಗಿಯೂ ನಿಲ್ಲುಗೆ, ಆರೋಗ್ಯಕ್ಕೂ ಕಷ್ಟ ಅನುಭವಿಸ್ತಾ ಇದ್ವಿ.
ಹಾಂ ಹಾಂ
ಮನ್ಸಿಗೆ ನೆಮ್ಮದಿನೇ ಇಲ್ಲ. ಎಲ್ಲ ಮನೆಯೇ ಎಲ್ಲ ಬಿಟ್ಟು, ಏನೂ ಬೇಡ ಎಲ್ಲ ಬಿಟ್ಟು ಎಲ್ಲರೂ ಹೋಗ್ಬೇಕು ಅನ್ನೋ ಮಟ್ಟದ ಇದ್ವಿ.
ಹಾಂ
ಏನೋ ಗುರುಗಳು ಒಂದು ಆಶೀರ್ವಾದದಿಂದ ಇಲ್ಲಿ ತನಕ ಅದನ್ನು ಒಂದು ದೀಕ್ಷೆ ಮುಖ, ನಾನು ದೀಕ್ಷೆ ಮುಖಾಂತರ ತೊಗೊಂಡಿದ್ದೀನಿ.
ಹಾಂ ಹಾಂ ಹಾಂ
ಹಾಗಾಗಿ ಅವರ ದೀಕ್ಷೆ ತೊಗೊಂಡ್ಮೇಲೆ ಇದನ್ನು ಶುರು ಮಾಡಿದ್ದೀವಿ.
ಹಾಂ
ದಿನ ದಿನಕ್ಕೂ ದಿನಕ್ಕೂ ತುಂಬ ಆರೋಗ್ಯನೂ ತುಂಬ ಸುಧಾರಿಸಿದೆ. ಆರ್ಥಿಕವಾಗೂ ನಾವು ಆದಷ್ಟು ಸಂತೋಷವಾಗಿದ್ವಿ, ಖುಷಿಯಾಗಿದ್ವಿ.
5 ವರ್ಷಗಳಲ್ಲಿ ಆರ್ಥಿಕವಾಗಿ ಮತ್ತು ಆರೋಗ್ಯವಾಗಿ, ಆರೋಗ್ಯದಿಂದನೂ ಕೂಡ ಸಾಕಷ್ಟು ಅಭಿವೃದ್ಧಿಯನ್ನು ಹೊಂದಿದ್ದೀರಾ.
ಆರೋಗ್ಯ ಕೂಡ ಅಭಿವೃದ್ಧಿ ಆಗಿದೆ, ಹೊಂದಿದ್ವಿ.
ಹಾಂ, ಈಗ ನೀವು ಒಬ್ಬರೇ ಮಾಡ್ತೀರಾ ಇದನ್ನ?
ಮಾನಸಿಕವಾಗಿ.
ನೀವು ಇಲ್ಲದೆ ಇದ್ದಾಗ ಯಾರಾದರೂ ಮನೇಲಿ ಬೇರೆ ಸದಸ್ಯರು ಮಾಡ್ತಾರೆ?
ಇಲ್ಲ, ನಾನಿಲ್ಲ ಅಂದಾಗ ಸಂಜೆ, ನಾನು ಬೆಳಗ್ಗೆ ಕಂಪಲ್ಸರಿ ನಾನು ಇದ್ದಾಗ ಮಾಡೇ ಮಾಡ್ತೀನಿ.
ಹಾಂ
ನಾನು ಸಂಜೆ ಹೊತ್ತು ಲೇಟ್ ಆದರೆ ನಮ್ಮ ಮನೆಯವ್ರು ಕೂಡ ಮಾಡ್ತಾರೆ.
ಹಾಂ, ಎರಡು ಹೊತ್ತು ಮಾಡೋದು ಕಡ್ಡಾಯನ ಅಥವಾ ಯಾರಿಗಾದ್ರೂ ಅನಾನುಕೂಲತೆ ಇದ್ದರೆ ಒಂದು ಹೊತ್ತು ಮಾಡಿದ್ರೆ ಸಾಕು?
ಅವರು ಒಂದೊತ್ತು ಮಾಡಿದರೂ ಪರವಾಗಿಲ್ಲ, ಎರಡೊತ್ತು ನಮ್ಮ ಊರಲ್ಲಿ ಇದ್ದಾಗ ನಾನು ಎರಡೊತ್ತು ಮಾಡೇ ಮಾಡ್ತೀನಿ.
ಹಾಂ ಹಾಂ
ಅನಿವಾರ್ಯ ಯಾವುದೋ ಊರಿಗೆ ಹೋದರೆ, ಏನೋ ಕೆಲಸಕ್ಕೆ ಹೋಗಿದ್ರೆ, ಲೇಟ್ ಆದರೆ ಬಂದಾಗ ನಮ್ಮ ಮನೆಯವ್ರು ಮಾಡ್ತಾರೆ.
ಹಾಂ ಹಾಂ ಹಾಂ
ತೊಂದರೆ ಇಲ್ಲ.
ಮತ್ತು ಇದರಿಂದ ನಿಮ್ಮ ಸ್ನೇಹಿತರು ಅಥವಾ ಬೇರೆಯವರಿಗೆಲ್ಲ ಏನೆಲ್ಲ ಅನುಕೂಲತೆ ಆಗಿದೆ, ಇದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಇಲ್ಲ, ತುಂಬ ನೆಗೆಟಿವ್ ಫಸ್ಟು ಪ್ಲಸ್ ಪಾಯಿಂಟ್ ಅಂದರೆ ಮನುಷ್ಯನಿಗೆ ಇದು ಪಾಸಿಟಿವಿಟಿ ಬರುತ್ತೆ ಎಲ್ಲದಕ್ಕೂ. ಮನುಷ್ಯನಿಗೆ ಏನೇ ಆದರೂ ನೆಗೆಟಿವ್ ಥಾಟ್ಸ್ ಎಲ್ಲ ಹೊರಟೋಗುತ್ತೆ.
ಹಾಂ ಹಾಂ,
ಅಥವಾ ಏನೇ ಬೇರೆ ಏನಾದರೂ ಏನೋ ದುಷ್ಟ ಯಾವುದೇ ಸಮಸ್ಯೆ ಇದ್ದರೂ ಸಮಸ್ಯೆಗಳು ಬಗೆಹರಿತಾ ಹೋಗ್ತವೆ.
ಯಾವುದೇ ರೀತಿ ತೊಂದರೆ ಇದ್ದರೂ ಮಾನಸಿಕವಾಗಿ ಸಮಸ್ಯೆ ಇರಲಿ, ಆರ್ಥಿಕವಾಗಿ ಸಮಸ್ಯೆ
ಹೌದೌದು
ಅಕ್ಕಪಕ್ಕ.
ಇರಲಿ, ಅಥವಾ ಪರಿಸರಕ್ಕೆ ಕೂಡ ಸಾಕಷ್ಟು ಉಪಯೋಗ ಇರುತ್ತೆ.
ಹೌದೌದು. ಪರಿಸರಕ್ಕೆ ತುಂಬ ಬೆನಿಫಿಟ್ ಇದೆ, ತುಂಬ ಬೆನಿಫಿಟ್.
ಈಗ ನೀವು ಆಗಲೇ ಹೇಳ್ತಾ ಇದ್ರಿ,
ಎಷ್ಟೋ ಜನ ಕಾಯಿಲೆಯವರು, ಎಷ್ಟೋ ಜನ ನರಳ್ತಾ ಇದ್ದವರು ಬೆಳಗಿನ ಸಂಜೆಯವರು ಸುಮ್ಮನೆ ನಮ್ಮ ಮನೇಲಿ ಕೂತ್ಕೊಂಡು ಹೋದರೆ ಅವ್ರು ಎಷ್ಟೋ ಆಕ್ಟಿವಿಟಿ ಆಗಿ ತುಂಬ ಚೆನ್ನಾಗಿದೆ.
ಅಂದರೆ ಈ ಅಗ್ನಿಹೋತ್ರ ಮಾಡೋ ಅಂಥ ಸ್ಥಳದಲ್ಲಿ ಯಾರೇ ಕೂಡ ಬಂದು ಆ ಜಾಗದಲ್ಲಿ ಇದ್ದರೆ ಅವರ ಆರೋಗ್ಯ ಕೂಡ ಸುಧಾರಿಸುತ್ತೆ ಅಂತ ಹೇಳ್ತಾರೆ.
ಹೌದು ಹೌದು, ಸುಧಾರಿಸುತ್ತೆ.
ನೀವು ಆಗಲೇ ಹೇಳ್ತಾ ಇದ್ರಿ, ತಮ್ಮ ಸಂಬಂಧಿಕರು ಯಾರೋ ನಿಮ್ಮ ಮನೆಗೆ ಬಂದ ನಂತರ ಅವ್ರ ಆರೋಗ್ಯ ವೃದ್ಧಿಸ್ತು, ಸಾಕಷ್ಟು ಅನಾರೋಗ್ಯದಿಂದ ನರಳುತ್ತಾ ಇದ್ರು ಅಂತ ಹೇಳಿದ್ರಿ.
ಹೌದು, ಹಾಂ, ಹೊರಗೆ ವೃದ್ಧಿಸ್ತಾ ಅಂತ. ಖಂಡಿತ ಖಂಡಿತ ಖಂಡಿತ.
ಅದೇನು ಸರ್, ಯಾವ ರೀತಿ ಅದು?
ಅಲ್ಲ, ಅವರು ಏಜ್ ಆಗಿದ್ದರು ಕೂಡ, ಆದರೂ ಅವ್ರದ್ದು ಸುಮಾರು ಸಮಸ್ಯೆಗಳಿದ್ವು.
ಹಾಂ ಹಾಂ,
ಬಟ್ ಇಲ್ಲಿ ಬರೋಕೆ ಶುರು ಮಾಡಿದ್ಮೇಲೆ ಅವ್ರ ಮುಖದಲ್ಲಿ ಕೂಡ ಆಕ್ಟಿವಿಟಿ ತುಂಬ ಚೆನ್ನಾಗಿದೆ, ಆರೋಗ್ಯವಾಗಿ ಹೆಲ್ತಿ ಆಗಿದ್ದಾರೆ. ಅವ್ರು ನಡ್ಕೊಂಡು ನಡ್ಕೊಂಡು ಬರೋಕ್ಕೆ ಕಷ್ಟ ಆಗ್ತಿದ್ರು, ಈಗ ಆರಾಮಾಗಿ ಎಲ್ಲ ಕಡೆ ಓಡಾಡ್ಕೊಂಡು ಬರೋಷ್ಟು ತುಂಬ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ.
ಯಥೇಚ್ಛವಾಗಿ ಆಮ್ಲಜನಕ ಕೂಡ ಬಿಡುಗಡೆ ಆಗುತ್ತೆ ಪರಿಸರಕ್ಕೆ.
ಹೌದು ಹೌದು ಹೌದು, ಖಂಡಿತ ಖಂಡಿತ.
ನೀವೊಬ್ಬರು ಅಗ್ನಿಹೋತ್ರ ಮಾಡೋದ್ರಿಂದ ಸುತ್ತಮುತ್ತ ಕಿಲೋಮೀಟರ್ ಗಟ್ಟಲೆ ಈ ಒಂದು ವಾತಾವರಣ ಕೂಡ ತಿಳಿಯಾಗುತ್ತೆ.
ಹಾಂ, ಖಂಡಿತ, ಹೌದೌದು.
ಟೈಮ್ ಆಯ್ತಾ? ಇನ್ನೂ ಇದೆಯಾ ಸರ್?
ಇನ್ನಿದೆ ಇದೆ, ಇನ್ನಿಲ್ವಾ?
ಒಂದು ನಿಮಿಷ ಇಲ್ಲಪ್ಪ, ಏನಿದೆ?
ನಿಗದಿತ ಸಮಯಕ್ಕೆ ಸರಿಯಾಗಿ ಮಾಡ್ತೀರಾ?
ಹೌದಾ? ಹಾಂ, ಒಂದು ಎರಡು ನಿಮಿಷ ಮುಂಚೆ ಇದು ಮಾಡ್ಕೊತೀನಿ.
ಒಂಚೂರು ಬೆಣ್ಣೆ ಜಾಸ್ತಿ ಇಡ್ರಿ ಇವತ್ತು, ಜಾಸ್ತಿ ಇಡ್ರಿ ಇವತ್ತು ಒಂಚೂರು ಬೆಣ್ಣೆ.
ಹಾಂ ಹಾಂ,
5 ನಿಮಿಷ ಇದ್ದಾಗ ಹಚ್ಕೋತೀನಿ.
ಅಮ್ಮ ನೀವು ಕೂಡ ಮಾಡ್ತೀರಾ ಅಂತೇಳಿ ಗೊತ್ತಾಯಿತು.
ಮಾಡ್ತೀವಿ, ಸಂಜೆ ಹೊತ್ತು ಮಾಡ್ತೀವಿ ನಾವು.
ಹಾಂ ಹಾಂ, ನಿಮಗೂ ಆ ರೀತಿ ಅನುಭವ ಆಗಿದೆ, ಇದು ಮಾಡೋದ್ರಿಂದ ಮಾನಸಿಕವಾಗಿ ನೆಮ್ಮದಿ, ಆ ಮನೇಲಿ ಜಗಳ ದೊಂಬಿ ಕಿರಿಕಿರಿ ಈ ಥರದ್ದೆಲ್ಲ ಇಲ್ಲದೆ ಇರೋಂಥ, ದಾಂಪತ್ಯದಲ್ಲಿ ಸಾಮರಸ್ಯ ಬರೋದು, ಸಾಕಷ್ಟು ಹೊಂದಾಣಿಕೆ ಬರೋದು, ಇದು ಕೂಡ ಆಗುತ್ತೆ ಅಂತೇಳಿ ಸಾಕಷ್ಟು ಜನ ಇದನ್ನು ನಿತ್ಯ ಮಾಡೋ ಅಂಥವ್ರು ಹೇಳ್ತಾರೆ.
ಹಾಂ, ತುಂಬ. ಹೌದೌದು ಹೌದು. ಹಾಂ, ಹೌದೌದು.
ನಮ್ಮ ಮನೇಲಿ ಮೊದಲೆಲ್ಲ
ಇದು ಮಾಡಿದ್ಮೇಲೆ ಆ ಥರ ಕಿರಿಕಿರಿನೇ ಬಂದಿಲ್ಲ ನಮಗೆಲ್ಲೂ.
ಕಿರಿಕಿರಿ ಏನೂ ಇಲ್ಲ, ಚೆನ್ನಾಗಿದ್ದೀವಿ.
ಗಂಡ ಹೆಂಡತಿಯಲ್ಲಿ ಹೊಂದಾಣಿಕೆ ಆಗುತ್ತೆ, ಯಾವುದೇ ರೀತಿ ಮನೇಲಿ ಜಗಳ ದೊಂಬಿಗಳಾಗೋದಿಲ್ಲ, ಮನೆಯಲ್ಲಿ ಒಂದು ಉತ್ತಮವಾದಂಥ ವಾತಾವರಣ ನಿರ್ಮಾಣ ಆಗುತ್ತೆ, ಮನೇಲಿ ಒಟ್ಟಾರೆಯಾಗಿ ನೆಮ್ಮದಿ ಇರುತ್ತೆ.
ವಾತಾವರಣ ಹೌದು. ಇದೆ ಇದೆ, ತುಂಬ ಇದೆ.
ಓದೋ ಮಕ್ಕಳಿಗೆ ಅವರಿಗೂ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ ಎಲ್ಲ ರೀತಿಯ.
ಹೌದು, ಅವರಿಗೂ ಚೆನ್ನಾಗಿ ಅನುಕೂಲ ಆಗಿದೆ. ಓದೋ ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರೆ.
ಹಾಂ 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 ಹಾಂ
ಆಮೇಲೆ ಮನೆಯಲ್ಲೂ ನೆಮ್ಮದಿ ಇದೆ. ತುಂಬ ಕಿರಿಕಿರಿ ಜಗಳ ಯಾವುದೂ ಇಲ್ಲ. ಒಬ್ರ ಮುಖ ನೋಡಿದ್ರೆ ಒಬ್ರಿಗೆ ಆಗ್ತಿರ್ಲಿಲ್ಲ ಅವಾಗೆಲ್ಲ.
ಹಾಂ ಹಾಂ,
ಈಗ ಅಗ್ನಿಹೋತ್ರ ಮಾಡಕ್ಕೆ ಹಿಡ್ದ ಮೇಲಿಂದ ಎಲ್ಲ ಚೆನ್ನಾಗಿದೆ. ನಾವು ತುಂಬ ಚೆನ್ನಾಗಿದೆ.
ಮಾನಸಿಕವಾಗಿ ತುಂಬ ನೆಮ್ಮದಿ ಇದೆ ಅಂತೇಳಿ ಹೇಳ್ತೀರ.
ಹೌದು, ಏನು ಸಣ್ಣ ಪುಟ್ಟ ಇರ್ಬೋದು, ಆದರೂ ತುಂಬ ಚೆನ್ನಾಗೇ ಇದೆ, ಚೆನ್ನಾಗಿ ಆಗ್ತಾ ಇದೆ.
ಹಾಂ
ಅಗ್ನಿಹೋತ್ರದಿಂದ ತುಂಬ ಚೆನ್ನಾಗಿ ಆಗ್ತಾ ಇದೆ.
ಹಾಂ, ನೋಡೋಣ ಈಗ ಯಾವ ರೀತಿ ಅಗ್ನಿಹೋತ್ರನ ಮಾಡ್ತೀರಾ ಅನ್ನೋದನ್ನು ನಮ್ಮ ವೀಕ್ಷಕರಿಗೆ ತೋರಿಸೋಂಥ ಒಂದು ಪ್ರಯತ್ನ ಮಾಡೋಣ.
ಜ್ವಾಲಾಯ ವಿದ್ಮಹೇ ಅಗ್ನಿ ಜ್ವಾಲಾಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್.
ಜ್ವಾಲಾಯ ವಿದ್ಮಹೇ ಅಗ್ನಿ ಜ್ವಾಲಾಯ ಧೀಮಹಿ ತನ್ನೋ ಅಗ್ನಿ.
ವೈಶ್ವಾನರಾಯ ವಿದ್ಮಹೇ ಲಾಲೀಲಾಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್.
ವೈಶ್ವಾನರಾಯ ವಿದ್ಮಹೇ ಲಾಲಿ ಲಾಲಿಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್. ಬೆಣ್ಣೆ
ಟೈಮ್ ಇದೆ, ಇನ್ನೂ ಟೈಮ್ ಇದೆ. ಈಗ SSBK ಸಂಸ್ಥೆ ಅಂತೇಳಿ ಇದು ಸಿರಿ ಕನ್ನಡ ಚಾನಲ್ನಲ್ಲಿ ಲಕ್ಷ್ಮೀ ಶ್ರೀನಿವಾಸ್ ಗುರೂಜಿ ಅಂತ ಒಬ್ಬರು ಗುರೂಜಿ ಬರ್ತಾರೆ. ಅವರು ಎಲ್ರಿಗೂ ದೀಕ್ಷೆ ಎಲ್ಲ ಕೊಡ್ತಾರೆ. ಇದಕ್ಕೆ ಇದ್ರ ಬಗ್ಗೆ, ಅಗ್ನಿಹೋತ್ರದ ಬಗ್ಗೆ ತುಂಬ ಮಾಹಿತಿ ಕೊಟ್ಟು ತುಂಬ ಪ್ರಚಾರ ಮಾಡ್ತಾ ಇದ್ದಾರೆ ಅಗ್ನಿಹೋತ್ರದ ಬಗ್ಗೆ.
ಅವರು ಎಷ್ಟು ವರ್ಷದಿಂದ ಮಾಡ್ಕೊಂಡು ಬಂದಿದ್ದಾರೆ ಸರ್?
ಅವರು ಸಂಸ್ಥೆ ಶುರುವಾಗಿಯೇ ಒಂದು 24-25 ವರ್ಷ ಶುರುವಾಗಿದೆ ಹೆಚ್ಚು ಕಮ್ಮಿ ಇದರಲ್ಲಿ.
ಹಾಂ
ನಾನು ಇವಾಗ ಒಂದು 4-5 ವರ್ಷದಿಂದ ಶುರು ಮಾಡಿದ್ದೀನಿ. ಅವ್ರ ಹತ್ರ ದೀಕ್ಷೆ ತೊಗೊಂಡಾಗ ಇನ್ನೂ ಸುಮಾರು ಮಂತ್ರಗಳೆಲ್ಲ ಕೊಡ್ತಾರೆ. ಏನೇ ಮನೆಯಲ್ಲಿ ಏನೇ ಥರದ ನೆಗೆಟಿವಿಟಿ ಅಥವಾ ಕೃತ್ರಿಮ ದೋಷ ಅಥವಾ ಏನೇ ತೊಂದರೆ ಇದ್ರೂ ಕೂಡ ಎಲ್ಲದಕ್ಕೂ ನಿವಾರಣೆಗೆ ಮಂತ್ರಗಳನ್ನು ಕೂಡ ಕಲಿಸಿರ್ತಾರೆ. ಅದರಿಂದ ತುಂಬ ಬೆನಿಫಿಟ್ ಆಗಿದೆ ನಮಗೆ. ತುಂಬ ಜನ ಇದರಲ್ಲಿ ಅಗ್ನಿಹೋತ್ರಿ ಇದರಲ್ಲಿ ಅವರ ಸಂಸ್ಥೆ SSBK ಸಂಸ್ಥೆಯಲ್ಲಿ ತುಂಬ ಜನ ಇದ್ದಾರೆ, ಸಾವಿರಾರು ಜನ ತೊಗೊಂಡಿದ್ದಾರೆ.
ಹಾಂ
TV ನೋಡಿ ಅಗ್ನಿಹೋತ್ರಿ ತೊಗೊಂಡು ಉಪಯೋಗ ಪಡ್ಕೊತಾ ಇದ್ದಾರೆ.
ಅಂದರೆ ಸಾವಿರಾರು ಜನ ಇದ್ರ ಉಪಯೋಗ ಪಡ್ಕೊಳ್ತಾ ಇದ್ದಾರೆ. ಇದಕ್ಕೇನಾದರೂ ಜಾತಿ, ಧರ್ಮ ಅಥವಾ ಇವರೇ ಮಾಡಬೇಕು ಅವರೇ ಮಾಡಬೇಕು
ಯಾವುದೂ ಕೇಳಲ್ಲ ಅವರು. ನಾನು ಸಸ್ಯಾಹಾರಿಗಳು, ಮಾಂಸಾಹಾರಿಗಳು ಆ ಥರದ್ದು ಏನಿಲ್ಲ. ಏನು ಬೆಳಗ್ಗೆನೇ ಮಾಡೋದ್ರಿಂದ ಯಾರೂ ಅಷ್ಟೊತ್ತಿಗೆ ಏನೂ ತಿಂದಿರೋದಿಲ್ಲ. ಖಾಲಿ ಹೊಟ್ಟೆಯಲ್ಲಿ ಮಾಡೋದ್ರಿಂದ ಸಂಜೆ ಹೊತ್ತಿಗೆ ಮಾಡೋರು ಏನು ತೊಂದರೆ ಇಲ್ಲ. ಅದು ಯಾವುದು ನಿಬಂಧನೆ ಏನಿಲ್ಲ.
ನಾನ್ ವೆಜ್ ತಿಂದು ಮಾಡ್ಬೋದು, ತೊಂದರೆ ಇಲ್ಲ.
ಮನಸ್ಸು ಶುದ್ಧವಾಗಿ ಮಾಡ್ಬೋದು ಅಂತೇಳಿ ಮಾಡಿದ್ದಾರೆ.
ಬೆಳಗ್ಗೆ ಸ್ನಾನ ಮಾಡೋಕ್ಕಾಗಿಲ್ಲ ಅಂದ್ರೂ ಮುಖ ತೊಳ್ಕೊಂಡು ಅಟ್ಲೀಸ್ಟ್ ಅಗ್ನಿಹೋತ್ರ ಆ ಟೈಮಿಗೆ ಮಾಡಿ.
ಸ್ನಾನ ಮಾಡೋಕೆ ಮುಖ ತೊಳ್ಕೊಂಡು ಎದ್ದು ಮಾಡಿದ್ರು ಕೂಡ ಮಾಡ್ಬೋದು,
ಆಮೇಲೆ ಮತ್ತೆ ಸಂಜೆ ನಾವು ಮಧ್ಯಾಹ್ನ ನಾನ್ ವೆಜ್ ತಿಂದ್ಬಿಟ್ವಿ ಅಪ್ಪ ಮಾಡೋಕ್ಕಾಗಲ್ಲ ಅಂದರೂ ಪರವಾಗಿಲ್ಲ, ಕೈಕಾಲು ಮುಖ ತೊಳ್ಕೊಂಡು ಮಾಡ್ಬೋದು, ತೊಂದರೆ ಇಲ್ಲ. ಅಂದರೆ ಡೇಟ್ ಆದಾಗ ಮಾತ್ರ ಮಾಡಬೇಡಿ, ಅದನ್ನ ಬಿಟ್ಟು ಮತ್ತೆ ಎಲ್ಲ ಟೈಮಲ್ಲೂ ಮಾಡಿ ಅಂತ ಹೇಳ್ತಾರೆ ಗುರುಗಳು.
ಯಾವುದೇ ರೀತಿ ನಿರ್ಬಂಧ ಇಲ್ಲ,
ಏನು ನಿರ್ಬಂಧ ಇಲ್ಲ.
ಇಲ್ಲ ಇಲ್ಲ,
ಆಮೇಲೆ ಏನು ಗೊತ್ತಾ, ಗುರುಗಳಿಂದ ಒಂದು ದೀಕ್ಷೆ ತೊಗೊಂಡು ಮಾಡಿದಾಗ ಅದಕ್ಕೆ ಪವರು ಶಕ್ತಿ ಜಾಸ್ತಿ ಉತ್ತಮವಾಗಿರುತ್ತೆ.
ಇನ್ನೂ ಉತ್ತಮವಾಗಿರುತ್ತೆ.
ಮಂತ್ರ ಉಪದೇಶ ಮಾಡಿಸ್ಕೊಂಡು ಕೆಲಸ ಮಾಡಿದಾಗ ತುಂಬ ಅದು ಬೆನಿಫಿಟ್, ಬೆಳೆ ಸುಭಿಕ್ಷವಾಗಿದೆ, ಅದೇ ತುಂಬ ಇಳುವರಿ ಬಂದಿದೆ.
ಸಾಕಷ್ಟು ಕಡೆ ನಾನು ಕೇಳೀನಿ, ಜಮೀನಲ್ಲಿ ಮಾಡೋದ್ರಿಂದ ಬೆಳೆ ಸುಭಿಕ್ಷವಾಗಿ ಬರುತ್ತೆ.
ಮತ್ತು ಅದು ಸಾವಯವ ಗೊಬ್ಬರದ ವಿಷ ಇದೆಲ್ಲ ಏನು ಬೆಳೆಗೆ ತಾಕೋದಿಲ್ಲ ಆ ಥರದಲ್ಲಿ.
ಹಾಂ,
ಇದ್ರದ್ದು ಭಸ್ಮ ಬರುತ್ತಲ್ಲ, ಭಸ್ಮನ ಯಾವುದೇ ಗಿಡಕ್ಕೆ ಹಾಕಿದ್ರು ಕೂಡ
ನೀವು
ಬೆಳೆ ಚೆನ್ನಾಗಿ
ಬೆಳೆ ಅಭಿವೃದ್ಧಿ ಆಗುತ್ತೆ.
ಈ ಅಗ್ನಿಹೋತ್ರದ ಭಸ್ಮನ ಏನು ಮಾಡ್ತೀರಾ ಸರ್?
ನಾವು ಎಲ್ಲ ಗಿಡಗಳಿಗೆ, ನಮ್ಮ ಸ್ನಾನಕ್ಕೆ, ಹಲ್ಲುಜ್ಲಿಕ್ಕೂ ಕೂಡ ನಾನು ಇದೇ ಭಸ್ಮದಲ್ಲಿ ಯೂಸ್ ಮಾಡ್ತಾ ಇದ್ದೇನೆ. ಇಲ್ಲಿವರೆಗೂ ನಾನು ಅಗ್ನಿಹೋತ್ರ ಕಲ್ತ ಮೇಲೆ ಪೇಸ್ಟ್ ಅಂತೂ ಇಲ್ಲಿವರೆಗೂ ಯೂಸ್ ಮಾಡಿಲ್ಲ.
ಈಗ ಮೈಗೆ ಹಚ್ಚೋದ್ರಿಂದ ನಿಮಗೆ ಚರ್ಮಕ್ಕೆ ಸಂಬಂಧಿಸಿದಂಥ
ಅದು ತುಂಬ ಕಡಿಮೆ ಆಗಿದೆ, 90% ಮೇಲೆ ಕಡಿಮೆ ಆಗಿದೆ ನನಗೆ.
ಹಾಂ ಹಾಂ
ನನಗೆ ಅಗ್ನಿ ಸೋರಿಯಾಸಿಸ್ ಇತ್ತು, ಒಂದು 90%ಗೂ ಜಾಸ್ತಿ ಕಡಿಮೆ ಆಗಿದೆ.
ಹಾಂ ಹಾಂ ಓ, ಸೋರಿಯಾಸಿಸ್ ಅಂತ ಕಾಯಿಲೆ ಕೂಡ ಈ ಭಸ್ಮ ಉಪಯೋಗ ಬರುತ್ತೆ.
ಖಂಡಿತ ಉಪಯೋಗ ಆಗುತ್ತೆ. ಭಸ್ಮಲ್ಲ, ಈ ಅಗ್ನಿಹೋತ್ರದಿಂದನೇ ಬರೀ ಅದರಿಂದನೇ
ಭೂಸ
ಹಾಂ ಹಾಂ ಹಾಂ
ಕೂಡ ಆಗುತ್ತೆ.
ಭೂ ಸ್ವಾಹ ಆಯಿತು, ಒಂದೇ ಇರೋದಿನ.
ಎಷ್ಟಿದೆ ಟೈಮ್? ಒಂದು ನಿಮಿಷ. ಹ್ಞೂ
ಭೂಸ ಹೇಳಿ.
ಭೂ ಸ್ವಾಹ ಅಗ್ನಿಯೇ ಇದಂ ನಮಃ. ಭುವಃ ಸ್ವಾಹ ವಾಯುವೇ ಇದಂ ನಮಃ. ಸ್ವಸ್ವಾಹ ಸೂರ್ಯಾಯ ಇದಂ ನಮಃ. ಭೂರ್ಭುವಃ ಸ್ವಾಹ ಪ್ರಜಾಪತಿಯೇ ಇದಂ ನಮಃ. ಭೂ ಸ್ವಾಹ ಅಗ್ನಿಯೇ ಇದಂ ನಮಃ. ಭುವಃ ಸ್ವಾಹ ವಾಯುವೇ ಇದಂ ನಮಃ. ಸ್ವಸ್ವಾಹ ಸೂರ್ಯಾಯ ಇದಂ ನಮಃ. ಭೂರ್ಭುವಃ ಸ್ವಾಹ ಪ್ರಜಾಪತಿಯೇ ಇದಂ ನಮಃ. ಭೂ ಸ್ವಾಹ ಅಗ್ನಿಯೇ ಇದಂ ನಮಃ. ಭುವಃ ಸ್ವಾಹ ವಾಯುವೇ ಇದಂ ನಮಃ. ಸ್ವಸ್ವಾಹ ಸೂರ್ಯಾಯ ಇದಂ ನಮಃ. ಭೂರ್ಭುವಃ ಸ್ವಾಹ ಪ್ರಜಾಪತಿಯೇ ಇದಂ ನಮಃ. ಇದು ಸ್ವಾಹಾಕಾರ ಕೊಟ್ಟ ಮೇಲೆ ಅಗ್ನಿಹೋತ್ರ ಟೈಮ್ ಎಷ್ಟು?
49, 47 ನೋಡ್ಕೊಳ್ಳಿ.
ಏನಾದರೂ ಮುಂದೆ ಏನಾದ್ರು ಪ್ರಾರ್ಥನೆ ಮಾಡಿ, ಸೂರ್ಯದೇವ ಅಗ್ನಿದೇವರ ಪ್ರಾರ್ಥನೆ ಮಾಡಿ ಆ ಸರಿಯಾದ ಟೈಮಿಗೆ ಅಗ್ನಿಹೋತ್ರ ಕೊಡ್ತೀವಿ.
ಅಂದ್ರೆ ಏನಾದ್ರು ಸಂಕಲ್ಪ ಇದ್ರೆ
ಸಂಕಲ್ಪ ಮಾಡ್ಕೊಬೋದು.
ಏನೇ ಸಮಸ್ಯೆ ಇದ್ರು ಮುಂದೆ ಹೇಳ್ಕೊಂಡು ಕೂಡ
ಹೇಳ್ಕೊಂಡು ಆಹುತಿ ಕೊಟ್ಟರೆ ಇನ್ನೂ ಒಳ್ಳೇದಾಗತ್ತೆ.
ಬೆಳಿಗ್ಗೆ ಹೊತ್ತಾದರೆ ನಮಗೆ ಸೂರ್ಯಾಯ ಸ್ವಾಹ ಅಂತ ಹೇಳಬೇಕಾಗತ್ತೆ. ಈಗ ಅಗ್ನಿ ಸಂಜೆ ಹೊತ್ತಾಗಿರೋದ್ರಿಂದ ನಾವು ಅಗ್ನಿ ದೇವರಿಗೆ ಆಹುತಿಯನ್ನು ಕೊಡ್ತೀವಿ. ಅಗ್ನಿಯೇ ಸ್ವಾಹ ಅಗ್ನಿಯೇ ಇದಂ ನಮಃ. ಪ್ರಜಾಪತಯೇ ಸ್ವಾಹ ಪ್ರಜಾಪತಯೇ ಇದಂ ನಮಃ.
ಮಂತ್ರ ಏನಾರು?
ಬೇರೆ ಮಂತ್ರ ಹೇಳ್ಬೋದು ಅಂತೆ. ಅಗ್ನಿಹೋತ್ರ ಇಲ್ಲಿಗೆ ಮುಗೀತು.
ಅಗ್ನಿಹೋತ್ರ
ಇಷ್ಟೇ. ಅಗ್ನಿಹೋತ್ರ ಅಂದರೆ ಅಗ್ನಿಗೆ ಸ್ವಾಹಾಕಾರ ಹೇಳಿ ಎರಡು ಸಾರಿ ಸ್ವಾಹ ಇಟ್ಕೊಳ್ಳೋದಷ್ಟೇನೆ ಅಗ್ನಿಹೋತ್ರ.
ಇನ್ನು ಹೆಚ್ಚುವರಿಯಾಗಿ ಮಂತ್ರ ಹೇಳಿದ್ರಲ್ಲ, ಅದೆಲ್ಲ ನೀವು ದೀಕ್ಷೆ ಪಡೆದಿರೋದ್ರಿಂದ ಅದನ್ನೆಲ್ಲ ಹೇಳ್ತಾ ಇದ್ದೀರಾ.
ನಮಗೆ ಆ ಮಂತ್ರಗಳು ಹೇಳ್ತಾ ಇದ್ವಿ.
ಈಗ
ಇನ್ನು ದೀಕ್ಷೆಯಲ್ಲಿ ತುಂಬಾ ಮಂತ್ರಗಳು ಕೊಟ್ಟಿದ್ದಾರೆ.
ನಾರ್ಮಲ್ ಆಗಿ ಕೇವಲ ಅಗ್ನಿಹೋತ್ರ ಅಗ್ನಿಯೇ ಸ್ವಾಹ ಇದನ್ ಮಮ, ಪ್ರಜಾಪತಯೇ ಸ್ವಾಹ
ಮಾಡಿದ್ರೆ ಇಷ್ಟು ಮಾಡಿದ್ರೆ ಸಾಕು. ಇದಂ ನಮಃ. ಅದೇ ಬೆಳಿಗ್ಗೆ ಹೊತ್ತಾರೆ ಸೂರ್ಯಾಯ ಸ್ವಾಹ ಸೂರ್ಯ ಇದಂ ನಮಃ, ಪ್ರಜಾಪತಿಯೇ ಸ್ವಾಹ ಪ್ರಜಾಪತಿ
ಸರಳವಾಗಿ ಎಲ್ಲರೂ ಕೂಡ ಮಾಡುವಂತ ಸಹಜವಾದಂತ ಹೋಮ ಇದು.
ಹೌದು, ನಮಗೆ ಇವರು ಮೃತ್ಯುಂಜಯ ಮಂತ್ರ, ಇದು ಸುದರ್ಶನ ಮಂತ್ರ ಎಲ್ಲ ಸುಮ್ಮ ಗುರುಗಳು ಇದು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅವನ್ನೆಲ್ಲ ನಾವು ಮುಂದೆ ಮಾಡಿದಾಗ ಎಲ್ಲ ಹೌದು ಅನುಕೂಲ ಆಗುತ್ತೆ ನಮಗೆ.
ಅದೆಲ್ಲ ಆರೋಗ್ಯದ ದೃಷ್ಟಿಯಿಂದ ಇನ್ನೂ
ಹೇಳೋಣ ಮೃತ್ಯುಂಜಯ.
ಹೇಳ್ಬೋದಾ? ಟೈಮ್ ಇದೆಯಾ?
ಇದು ಹೆಚ್ಚುವರಿಯಾಗಿ ನೀವು
ನಮಗೆ ಗುರುಗಳು ಕೊಟ್ಟಿರೋದು ಅದೇ ದೇಶ ಕೊಟ್ಟು ಗುರುಗಳು ಮಂತ್ರ ಹೇಳ್ಕೊಟ್ಟಿದ್ರಿಂದ ಅವನ್ನೆಲ್ಲ.
ಓಂ ಮೃತ್ಯುಂಜಯ ರುದ್ರಾಯ ನೀಲಕಂಠಾಯ ಶಂಭವೇ ಅವರು.
ಬೇಡ.
ಕರ್ನಾಟಕದಲ್ಲಿ ಸಾವಿರಾರು ಜನಕ್ಕೆ ಅಗ್ನಿಹೋತ್ರವನ್ನು ಹೇಳ್ಕೊಟ್ಟು ಅದರ ಉಪಯೋಗವನ್ನು ಪ್ರಸಾರ ಮಾಡ್ತಿರ್ತಕ್ಕಂಥ ಒಬ್ಬ ವ್ಯಕ್ತಿ.
ಕಲಿಸ್ಕೊಟ್ಟಿದ್ದಾರೆ. ಗುರೂಜಿಯವರು.
ಗುರುಜಿರು.
ಓಂ ಮೃತ್ಯುಂಜಯ.
ತ್ರಯಂಬಕಂ.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಏತೆ ಸಹಸ್ರಮಯುತಂ ಪಾಶಾಮರ್ತ್ಯೋ ಮರ್ತ್ಯಾಯಂತವೇ ತಾನ್ ಯಜ್ಞಸ್ಯ ಮಾಯಯಾ ಸರ್ವನ್ನ ಯಜಾಮಹೇ. ಮೃತ್ಯುವೇ ಸ್ವಾಹ, ಮೃತ್ಯುವೇ ಸ್ವಾಹ. ಓಂ ಮೃತ್ಯುಂಜಯಾಯ ನಮಃ. ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೆ ಪರಕರ್ಮ ಮಂತ್ರಯಂತ್ರೌಷಧಸ್ತ್ರಶಸ್ತ್ರಾಣಿ ಸಂಹರ ಸಂಹರ ಮೃತ್ಯುರ್ಮೋಚಯ ಮೋಚಯ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ದೀಪ್ತೆ ಜ್ವಾಲಾಪರಿತಾಯ ಸರ್ವದಿಕ್ಷೋಭಣಕರಾಯ ಓಂ ಫಟ್ ಪರಬ್ರಹ್ಮಣೇ ಪರಂಜ್ಯೋತಿಷೇ ವಿಷ್ಣವೇ ನಮಃ. ಸ್ವಾಹ ಸ್ವಾಹ. ಓಂ ಓಂ ಗ್ಲೌಂ ಗ್ಲೌಂ ಗಂ ಗಂ ಗಣಪತಯೇ ನಮಃ. ಗ್ಲೌಂ ಗ್ಲೌಂ ಗಂ ಗಂ ಗಣಪತಯೇ ನಮಃ. ಗ್ಲೌಂ ಗ್ಲೌಂ ಗಂ ಗಂ ಗಣಪತಯೇ ನಮಃ. ಓಂ ದ್ರಾಂ ಓಂ ಗುರುದತ್ತಾಯ ನಮಃ. ಓಂ ದ್ರಾಂ ಓಂ ಗುರುದತ್ತಾಯ ನಮಃ. ಓಂ ದ್ರಾಂ ಓಂ ಗುರುದತ್ತಾಯ ನಮಃ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಏತೆ ಸಹಸ್ರಮಯುತಂ ಪಾಶಾಮರ್ತ್ಯೋ ಮರ್ತ್ಯಾಯಂತವೇ ತಾನ್ ಯಜ್ಞಸ್ಯ ಮಾಯಯಾ ಸರ್ವನ್ನ ಯಜಾಮಹೇ. ಮೃತ್ಯುವೇ ಸ್ವಾಹ, ಮೃತ್ಯುವೇ ಸ್ವಾಹ. ಓಂ ಓಂ ಜುಂ ಸಹ ಅಸಮಾಂ ಪಾಲಯ ಪಾಲಯ ಸೋಹಂ ಸ ಜುಂ ಓಂ ಸ್ವಾಹ. ಓಂ ಓಂ ಜುಂ ಸಹ. ಓಂ ಭೂರ್ಭುವಸ್ವಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಸ್ವಾಹ ಭುವಃ ಭೂಃ ಓಂ ಸಹ ಜುಂ ಓಂ ಓಂ ಸ್ವಾಹ. ಮೃತ್ಯುಂಜಯಾಯ ಮಹಾದೇವ ಸರ್ವಸೌಭಾಗ್ಯದಾಯಕಂ ತ್ರಾಹಿ ಮಾಂ ಜಗನ್ನಾಥ ಜರಾ ಜನ್ಮಲಯಾದಿಭಿಃ. ಓಂ ಓಂ ಜುಂ ಸಹ ಪ್ರಸನ್ನ ಪಾರಿಜಾತಾಯ ಸ್ವಾಹ. ಓಂ ಓಂ ಜುಂ ಸಹ ಗೃಹ ಬಾಧ ನಿವಾರಣೆ ನಿವಾರಣೆ ಓಂ ಪಟ್ ಸ್ವಾಹ. ಓಂ ಓಂ ಜುಂ ಸಹ ಬಾರ ನಕ್ಷ ಓಂ ಓಂ ಜುಂ ಸಹ ನಕ್ಷತ್ರೆ ಜಾತಂ ಶರ್ಮಣಂ ಯಜಮಾನಂ ಸಹ ಕುಟುಂಬಂ ಪಾಲಯ ಪಾಲಯ ಮೃತ್ಯುರ್ಮೋಚ ಮೋಚ ರೋಗನ್ನಾಶ್ಯ ನಾಶ್ಯ ಆಯುರ್ವರ್ಧ್ಯ ವರ್ಧ್ಯ ಆಯುಷ್ವಂತಂ ಕುರು ಕುರು ಸಹ ಜುಂ ಓಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತ ಸ್ವಾಹ ಸ್ವಾಹ.
ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೆ ಪರಕರ್ಮ ಮಂತ್ರೇಂತ್ರೌಷಧಸ್ತ್ರಶಸ್ತ್ರಾಣಿ ಸಂಹರ ಸಂಹರ ಮೃತ್ಯುರ್ಮೋಚಯ ಮೋಚಯ. ಓಂ ನಮೋ ಭಗವತೆ ಮಹಾಸುದರ್ಶನಾದೀಪ್ತೆ ಜ್ವಾಲಾವಲಿಯುತ ಸರ್ವದಿಕ್ಷೋಭಣಕರಾಯ ಹುಂ ಫಟ್ ಪರಬ್ರಹ್ಮಣೆ ಪರಂಜ್ಯೋತಿಷೆ ವಿಷ್ಣವೇ ನಮಃ ಸ್ವಾಹ ಸ್ವಾಹ. ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೆ ಪರಕರ್ಮ ಮಂತ್ರಯಂತ್ರೌಷಧಸ್ತ್ರಶಸ್ತ್ರಾಣಿ ಸಂಹರ ಸಂಹರ ಮೃತ್ಯುರ್ಮೋಚಯ ಮೋಚಯ. ಓಂ ನಮೋ ಭಗವತೆ ಮಹಾಚಕ್ರಾಯ ಮಹಾಸುದರ್ಶನಾಯ ದೀಪ್ತಿರೂಪಾಯ ಮಹಾಬಲಾಯ ಮಾಂ ರಕ್ಷ ರಕ್ಷ ಸರ್ವದುಷ್ಟಗ್ರಹನಾಶಯ ನಾಶಯ ಉಚ್ಚಾಟ್ಯ ಉಚ್ಚಾಟ್ಯ ಛಿಂದಿ ಛಿಂದಿ ಭಿಂದಿ ಭಿಂದಿ ಹ್ರಾಂ ಹ್ರೀಂ ರೋಂ ಠಂ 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 ಶೀಘ್ರಂ ಉಚ್ಚಾಟ್ಯ ಉಚ್ಚಾಟ್ಯ ಓಂ ಹ್ರೀಂ ಸಹಸ್ರಾರ ಹುಂ ಫಟ್ ಸ್ವಾಹ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ಮಹಾಚಕ್ರಾಯ ಮಹಾಜ್ವಾಲಾಯ ದೀಪ್ತಿರೂಪಾಯ ಸರ್ವತೋ ಮಾಂ ರಕ್ಷ ರಕ್ಷ ಮಹಾಬಲಾಯ ಹುಂ ಫಟ್ ಸ್ವಾಹ. ಓಂ ನಮೋ ಭಗವತೆ ಸುದರ್ಶನಾಯ ಓಂ ನಮೋ ಭಗವತೆ ಮಹಾಸುದರ್ಶನಾಯ ಮಹಾಚಕ್ರಾಯ ಮಹಾಜ್ವಾಲಾಯ ಸರ್ವರೋಗಪ್ರಶಮನಾಯ ಕರ್ಮಬಂಧಿಮೋಚನಾಯ ಪಾದೋದಿಮಸ್ತಕಂ ಪರ್ಯಂತಂ ವಾತಾಜನಿತ ರೋಗಾಣಂ ಪಿತ್ತಾಜನಿತ ರೋಗಾಣಂ ಶ್ಲೇಷಾಜನಿತ ರೋಗಾಣಂ ಧಾತು ಸಂಕಲ್ಪ ಉದ್ಭವ ನಾನಾ ವಿಕಾರ ರೋಗಾಣಂ ನಾಶಯ ನಾಶಯ ಪ್ರಶಮಯ ಪ್ರಶಮಯ ಆರೋಗ್ಯಂ ದೇಹಿ ದೇಹಿ. ಓಂ ಸಹಸ್ರಾರ ಹುಂ ಫಟ್ ಸ್ವಾಹ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ವಾಸುದೇವಾಯ ಧನ್ವಂತರಿಯೇ ಅಮೃತಕಲಶಹಸ್ತಾಯ ಸಕಲ ಭಯ ನಿವಾರಣಾಯ ಸಕಲ ರೋಗ ವಿನಾಶನಾಯ ತ್ರೈಲೋಕ್ಯಪತಿಯೇ ತ್ರೈಲೋಕ್ಯನಿಧಿಯೇ ಓಂ ಓಂ ಮಹಾವಿಷ್ಣು ಸ್ವರೂಪ ಓಂ ಓಂ ಧನ್ವಂತರಿ ಸ್ವರೂಪ ಓಂ ಓಂ ಔಷಧಚಕ್ರನಾರಾಯಣಾಯ ಸ್ವಾಹ. ಓಂ ನಮೋ ಭಗವತೆ ಸುದರ್ಶನಾಯ ಭೌ ಭೌ ಸುದರ್ಶನ ದುಷ್ಟಂ ಧಾರ್ಯ ಧಾರ್ಯ ದುರಿತಂ ಹನ ಹನ ಪಾಪಂ ದಹ ದಹ ರೋಗಂ ಮರ್ದಯ ಮರ್ದಯ ಆರೋಗ್ಯಂ ಕುರು ಕುರು. ಓಂ ಓಂ ರಾಂ ರಾಂ ಹ್ರೀಂ ಹ್ರೀಂ ರೂಂ ರೂಂ ಪಟ್ ಪಟ್ ದಹ ದಹ ಪಚ ಪಚ ಭೀಷಯ ಭೀಷಯ ಸ್ವಾಹ. ಇಷ್ಟು ಮಂತ್ರ ಇದನ್ನು ಮುಗಿಸ್ಬೋದು.
ಇದಿಷ್ಟು ನೀವು ಹೆಚ್ಚುವರಿಯಾಗಿ ಗುರುಗಳಿಂದ ದೀಕ್ಷೆ ತಗೊಂಡು ಕಲ್ತಿರೋ ಅಂಥ ವಿದ್ಯೆ.
ಗುರುಗಳು ಮಾಡ್ಬೋದು, ಇನ್ನೂ ಹೆಚ್ಚಿಗೆ ಮಾಡ್ತೀವಿ, ಇಷ್ಟನ್ನು ಇದು ಮಾಡ್ತೀವಿ.
ಆದರೆ ನಾರ್ಮಲ್ ಆಗಿ ಎಲ್ಲರೂ ಕೇವಲ 2 ಲೈನಿನ ಮಂತ್ರ ಹೇಳೋದ್ರ ಮೂಲಕ ಈ ಒಂದು ಅಗ್ನಿಹೋತ್ರನ ಮಾಡ್ಬೋದಾಗಿದೆ.
ಹಾಂ ಹೇಳ್ತಾನ ಅದು ಅಗ್ನಿಹೋತ್ರ ಅಷ್ಟು ಸಾಕಾಗುತ್ತೆ, ಸಾಕಾಗುತ್ತೆ, ಸಾಕಾಗುತ್ತೆ. ಹೌದು.
ಧನ್ಯವಾದ, ನೀವು ವೀಕ್ಷಕರಿಗೆ ಸಾಕಷ್ಟು ವಿಚಾರ ತಿಳಿಸ್ಕೊಟ್ಟಿದ್ದೀರಾ. ಈಗ ನಿಮ್ಮ ಹತ್ರ ಯಾರಾದರೂ ಕರೆ ಮಾಡಿ ಈ ರೀತಿಯಲ್ಲಿ ನಾವು ಸರಳವಾಗಿ ಅಗ್ನಿಹೋತ್ರ ಮಾಡಬೇಕು ಅಂದರೆ ಈ ವಿಧಿವಿಧಾನಗಳನ್ನು ನೀವು ಜನರಿಗೆ ತಿಳಿಸ್ತೀರಲ್ವಾ?
ಅಲ್ಲ, ತಿಳಿಸ್ತೀವಿ. ಆದರೂ ಒಂದ್ಸರಿ ಗುರುಗಳಿಂದ ತಗೊಂಡ್ರೆ, ಗುರುಗಳ ಮುಖಾಂತರ ತಗೊಂಡ್ರೆ ಅದು ಇನ್ನೂ ಹೆಚ್ಚಿನ ಫಲ ಸಿಗತ್ತೆ ಅಂತೇಳಿ ಮಾಡಿ ಕೆಲಸಗಳು ಮಾಡ್ತೀವಿ.
ನಮ್ಮ ಗುರುಗಳ ಮುಖಾಂತರ ತಿಳಿಸೋದೇ ಒಳ್ಳೇದು, ಫಲ ಸಿಗತ್ತೆ.
ಏನೋ ಒಂದು ಗುರುವಿಂದ ಬಂದರೆ ಅದಕ್ಕೆ ಬೆಲೆ ಜಾಸ್ತಿ ಇರುತ್ತೆ. ಗುರುಗಳು ಬೇಕಾದ್ರೆ ಒಂದು ತುಂಬ ಜನ ಸೇರಿಕೊಂಡು ಅವ್ರು ಬಂದು ಮಾಡಿಕೊಡ್ತಾರೆ, ಎಲ್ಲರಿಗೂ ಹೇಳ್ಕೊಡ್ತಾರೆ.
ಶಿವಮೊಗ್ಗದಲ್ಲೇ ಬೇಕಾದ್ರೆ ಒಂದು ಬ್ಯಾಚ್ ಇಟ್ಕೊಟ್ಟು ಮಾಡ್ಕೊಡ್ತಾರೆ.
ಶಿವಮೊಗ್ಗದಲ್ಲೇ ಒಂದು ಬ್ಯಾಚ್ ಮಾಡಿ ಮಾಡಿಕೊಡ್ತಾರೆ, ಹಾಗೇನಿಲ್ಲ. ತುಂಬ ಅವರು ಆ ಥರ ಸ್ವಾರ್ಥದ ಗುಣ ಯಾವುದೂ ಇಲ್ಲ ಅವರಲ್ಲಿ. ಎಲ್ಲ ಸೇವೆ ಅಂತಲೇ ಮಾಡ್ತಾ ಇದ್ದಾರೆ. ಎಷ್ಟೋ ಕೋಟಿ ಕೋಟಿ ದುಡ್ಡು ಬಂದು ಎಷ್ಟೇ ಫಂಕ್ಷನ್ಗಳಿಗೆ ಖರ್ಚು ಮಾಡ್ತಾರೆ. ಊಟ, ಅನ್ನದಾನ ಎಲ್ಲ ಎಷ್ಟು ಖರ್ಚು ಮಾಡ್ತಾರೆ ಅಂದರೆ ಅವ್ರದ್ದು ಯಾವ ದುಡ್ಡು ಇಟ್ಕೊಳ್ಳೋದು, ದುಡ್ಡಿನ ಬಗ್ಗೆ ಇದೇ ಇಲ್ಲ, ಆಸೆನೇ ಇಲ್ಲ ಅವ್ರಿಗೆ ಆ ಥರ.
ಜನರಿಗೆ ಕಷ್ಟ. NK Kannada ಟಿವಿಯ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ಮತ್ತು ನಿಮ್ಮ ದಂಪತಿಗಳಿಗೆ ಇಬ್ಬರಿಗೂ ಕೂಡ ಧನ್ಯವಾದಗಳು.
ಧನ್ಯವಾದ, thank you.
ಧನ್ಯವಾದಗಳು.